ದೇಶದ ಬೆನ್ನೆಲುಬು ಕೋಡಿಹಳ್ಳಿ ಚಂದ್ರಶೇಖರ್. ಕೃಷಿ ಕಾಯ್ದೆಗಳನ್ನು ಶಾಸನಬದ್ಧವಾಗಿ ಕೂಡಲೇ ವಾಪಸ್ ಪಡೆಯಬೇಕು. ಕತ್ತರಗುಪ್ಪೆ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಾಗಾರ ಹಾಗೂ ಹೋಬಳಿ ಘಟಕ ಉದ್ಘಾಟನಾ ಕಾರ್ಯಕ್ರಮ. ಚಿಂತಾಮಣಿ: ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಆಡಳಿತ ಅವಧಿಯಲ್ಲಿ ಜಾರಿಗೊಳಿಸಿದ ರೈತರಿಗೆ ಮಾರಕವಾದ ಮೂರು ಕೃಷಿ ಕಾಯ್ದೆಗಳನ್ನು ಈಗಿರುವ ರಾಜ್ಯ ಸರ್ಕಾರ ಹಿಂಪಡೆಯಬೇಕು ಎಂದು ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಸರ್ಕಾರಕ್ಕೆ ಆಗ್ರಹಿಸಿದರು. ಇಂದು ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕತ್ತರಗುಪ್ಪೆ ಗ್ರಾಮದ ರೈತನ ತೋಟದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ರೈತರ ಕಾರ್ಯಾಗಾರ ಮತ್ತು ಅಂಬಾಜಿದುರ್ಗ ಹೋಬಳಿ ಘಟಕ ಉದ್ಘಾಟನೆ ಹಾಗೂ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಚುನಾವಣೆಯಲ್ಲಿ ರೈತರಿಗೆ ಭರವಸೆ ನೀಡಿದ ಪ್ರಕಾರ ಹಾಗೂ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದ ಭರವಸೆಗಳ ಪೈಕಿ ಕೃಷಿ ಕಾಯ್ದೆಗಳನ್ನು ಶಾಸನಬದ್ಧವಾಗಿ ಕೂಡಲೇ ವಾಪಸ್ ಪಡೆಯುವ ನಿರ್ಧಾರವನ್ನು ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಲು ಮುಂದಾಗಬೇಕು ಎಂದು ಸರ್ಕಾರಕ್ಕೆ ಕೋಡಿಹಳ್ಳಿ ಚಂದ್ರಶೇಖರ್ ಸಲಹೆ ನೀಡಿದರು. ರೈತರ ಪ್ರಮುಖ ಬೇಡಿಕೆಗಳು ಭೂ ಸುಧಾರಣೆ ಕಾಯ್ದೆ, ಎಂಪಿಎಂಸಿ ಕಾಯ್ದೆ ಹಾಗೂ ರೈತರ ಬೆಳೆದ ಬೆಳೆಗಳಿಗೆ ಎಂಎಸ್ಪಿ ಬೆಂಬಲ ಬೆಲೆ ಕಾಯ್ದೆಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟ್ ಅಧಿವೇಶನ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಹಿಂಪಡೆಯಬೇಕು ಎಂದು ಕೋಡಿಹಳ್ಳಿ ಹೇಳಿದರು. ನಂತರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡ ರೈತರನ್ನು ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷರು ಮಂಜುನಾಥ್ ಗೌಡ, ರಾಜ್ಯ ಮಹಿಳೆ ಸಂಚಾಲಕಿ ಪಿ ಉಮಾದೇವಿ, ಜಿಲ್ಲಾಧ್ಯಕ್ಷರಾದ ಎಚ್ಪಿ ರಾಮನಾಥ್, ಜಿಲ್ಲಾ ಉಪಾಧ್ಯಕ್ಷರಾದ ವೀರಪುರ ಮುನಿನಂಜಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿ ವೇಣುಗೋಪಾಲ್, ತಾಲೂಕು ಅಧ್ಯಕ್ಷರಾದ ಸೀಕಲ್ ರಮಣಾರೆಡ್ಡಿ, ಸಿದ್ದು ನಾರಾಯಣಸ್ವಾಮಿ, ಎಂಎಲ್ ಆಂಜನೇಯರೆಡ್ಡಿ, ಕೆವಿ ವೆಂಕಟಸ್ವಾಮಿರೆಡ್ಡಿ, ಪಾಲು ನಾರಾಯಣಸ್ವಾಮಿ ಮತ್ತು ಜಿಲ್ಲಾ ಹಾಗೂ ತಾಲೂಕು ಸೇರಿದಂತೆ ಹೋಬಳಿ ಮಟ್ಟದ ಪದಾಧಿಕಾರಿಗಳು, ರೈತರು ಭಾಗವಹಿಸಿದರು.
ಕನಿಷ್ಠ ಬೆಂಬಲ ಬೆಲೆಗೆ ಡಾಕ್ಟರ್ ಸ್ವಾಮಿನಾಥನ್ ಅವರ ರಿಪೋರ್ಟ್ ಆಧಾರವಾಗಿ, ಮಾನದಂಡವಾಗಿ ಯಾವುದೇ ಸರ್ಕಾರ MSP ಅಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಏನು ಕರಿತೀವಿ, ಈ MSPಯನ್ನು ಮಾನದಂಡವಾಗಿ ಇಟ್ಕೊಂಡಿಲ್ಲ. ಈಗ ಭಾರತ ಸರ್ಕಾರ, ನಾವು ಪ್ರಧಾನ ಮಂತ್ರಿ ಬಗ್ಗೆ ಯಾಕೆ ಕಟುವಾಗಿ ಮಾತಾಡ್ತೀವಿ ಅಂದರೆ, ನಮ್ಮದು ಮೂರು ಕೃಷಿ ಕಾಯ್ದೆ ಭಾರತ ಸರ್ಕಾರ ತಂದ್ಬಿಟ್ಟಿದ್ರು. ಆಗ ನಾವು ಡೆಲ್ಲಿಯನ್ನೇ ಬ್ಲಾಕ್ ಮಾಡಿಬಿಟ್ಟಿವಿ. ಹೊರಗಡೆ, ಡೆಲ್ಲಿ ಹೊರಗಡೆ ಹೈವೇ ಎಂಟ್ರೆನ್ಸ್ ಏನಿದ್ದು ಟೋಟಲಿ ಬಂದ್, ಒಂದು ವರ್ಷ ಒಂದು ತಿಂಗಳು ಬಂದ್ ಆದಮೇಲೆ ಭಾರತ ಸರ್ಕಾರ ಹೇಳ್ತು, ನಾನು ಈ ಕಾಯ್ದೆಯನ್ನು ವಾಪಸ್ ಪಡಿತಾ, ಶಾಸನಬದ್ಧವಾಗಿ ವಾಪಸ್ ಪಡಿತಾ, ನನ್ನ ದೇಶದ ರೈತರಿಗೆ ಹೆಮ್ಮೆ ಪಡುವಂತೆ ಡಾಕ್ಟರ್ MS Swaminathan ಅವರ ವರದಿಯನ್ನು ಆಧರಿಸಿ MSP ರೈತರಿಗೆ ಬೆಲೆಯನ್ನ ದುಪ್ಪಟ್ಟಾಗೋ ರೀತಿಯಲ್ಲಿ ಕೊಡ್ತೀನಿ ಅಂತ ಹೇಳಿ ವಚನ ಕೊಟ್ಟು ಪಾರ್ಲಿಮೆಂಟ್ನಲ್ಲಿ ಅವ್ರ ಭಾಷಣ, ಎಲ್ಲೋ ಸಾರ್ವಜನಿಕರ ಸಭೆ ಭಾಷಣ ಅಲ್ಲ, ಪಾರ್ಲಿಮೆಂಟ್ನಲ್ಲಿ ಅವರು ಪಾರ್ಲಿಮೆಂಟನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಆದರೆ ಇದನ್ನು ಇವತ್ತಿಗೂ ಕೂಡ ಮಾಡ್ತಾ ಇಲ್ಲ ಯಾರು. ಇದೇ ನಮ್ಮ ಜೀವಾಳ ಬಂಧುಗಳೇ.
ಹೆಣ್ಣು ಗಂಡು ಭೇದ ಇಲ್ಲ, ನಾವೆಲ್ಲರೂ ಕೂಡ ಒಂದೇ, ಆ ಭಾವನೆ ತಾವು ಇಟ್ಕೊಳ್ಬೇಕು. ಹೆಣ್ಣು ಗಂಡು ನಾವು ಒಂದೇ, ಆ ಭಾವನೆ ಇಟ್ಕೊಳ್ಬೇಕು. ಬಸವಣ್ಣನವರು 12ನೇ ಶತಮಾನದಲ್ಲಿ ಏನು ಕಾರ್ಯಕ್ರಮದಲ್ಲಿ ಬಸವಣ್ಣನವರು ಕಾರ್ಯಕ್ರಮದಲ್ಲಿ ಕೂತಂತ ಸಂದರ್ಭದಲ್ಲಿ ಒಬ್ಬ ಮಹಿಳೆ ಬೆತ್ತಲಾಗಿ ಕೂತರು ಕೂಡ ಇಡೀ ರಾಜ್ಯ ರಾಷ್ಟ್ರ ಕಂಡಂತ ಚಳುವಳಿಯ ರೂಪದಲ್ಲಿ ಆ ಕಾರ್ಯಕ್ರಮವನ್ನು ಕಂಡ್ರು. ನಾವು ಕೂಡ ಒಬ್ಬ ಹೋರಾಟಗಾರರಾಗಿ ನಾವು ಕೂಡ ಅದೇ ಭಾವನೆಯಿಂದ, ನಮ್ಮ ಅಕ್ಕ ತಾಯಿ ಅಮ್ಮ ಅನ್ನೋ ಭಾವನೆಯಿಂದ ನಾವೆಲ್ಲರೂ ಕೂಡ ನೋಡ್ಬೇಕಾಗ್ತದೆ. ನಾವೆಲ್ಲರೂ ಕೂಡ ಸಮನಾಗಿರ್ಬೇಕಾಗ್ತದೆ. ಜಾತಿ ಧರ್ಮ ಇಲ್ಲದೆ ಸಂಘಟನೆ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮುನ್ನಡಿಬೇಕಾಗ್ತದೆ ಅನ್ನೋ ಮಾತನ್ನು ಹೇಳ್ತಾ, ನೀವು ಯಾವುದೇ ಒಂದು ನಮ್ಮ ಸ್ನೇಹಿತರು ಹೇಳಿದ್ರು, ಅನೇಕ ರೈತರಿಗೆ ಬಹಳಷ್ಟು ಸಮಸ್ಯೆಗಳಿದೆ, ಒಂದು ಸಮಸ್ಯೆ ಇಲ್ಲ, ಬಹಳಷ್ಟು ಸಮಸ್ಯೆಗಳಿದಾವೆ. ಸಮಸ್ಯೆಗಳನ್ನ ಇಟ್ಕೊಂಡು ತಾಲೂಕು ಕಚೇರಿಗೋ ಜಿಲ್ಲಾ ಕಚೇರಿಗೋ ತಾವೇನು ಹೋಗ್ತೀರಿ, ನೀವೇನು ಹೋದಂತ ಸಂದರ್ಭದಲ್ಲಿ ದಯಮಾಡಿ ಯಾರೇ ಹೋದ್ರು ಒಬ್ಬರು ಮಾತ್ರ ಹೋಗ್ಬೇಡಿ. 5, 10, 15, 20, 100 ಹಿಂಗೆ ನೀವು ಒಂದು ಟೀಮ್ ತಗೊಂಡು ಹೋಗ್ರಿ. ಒಬ್ಬರೇ ಹೋದ್ರೆ ಅನ್ಯ ಮಾರ್ಗಗಳಿಗೆ ದಾರಿ ಆಗ್ತದೆ, ಅನ್ಯ ಮಾರ್ಗಗಳಿಗೆ ದಾರಿ ಆಗ್ತದೆ. ಒಟ್ಟಾಗಿ ಒಂದು ಗಟ್ಟಿತನವಾಗಿ ವಿಷಯ ಯಾರು ಗೊತ್ತಿರ್ತದೋ, ವಿಷಯ ಯಾರು ಗೊತ್ತಿರ್ತನೋ ಅವರು ಅಧಿಕಾರಿಗಳ ಹತ್ರ ಮಾತಾಡ್ಬೇಕು. ಇನ್ನೊಬ್ಬರು ಯಾರು ಮಧ್ಯೆ ಮಾತಾಡಬಾರ್ದು. ಯಾಕಂದ್ರೆ ವಿಷಯ ಗೊತ್ತಿರಂತವನ್ನು ಮಾತಾಡಿದರೆ ಅಧಿಕಾರಿಗೆ ತಲೆಯಲ್ಲಿ ಗೊತ್ತಾಗ್ತದೆ, ಇವರು ವಿಷಯ ಗೊತ್ತೈತೆ ಕೆಲಸ ಮಾಡ್ಬೇಕು ಅಂತ. ನಮಗೆ ವಿಷಯ ಗೊತ್ತಿಲ್ಲದೆ ಇನ್ನೊಬ್ಬನು ಮಧ್ಯೆ ಮಧ್ಯೆ ಮಾತಾಡ್ತಾ ಇದ್ರೆ ಆ ಕೆಲಸ ಯಾವ ರೀತಿ ಆಗ್ತದೆ? ಏನು ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರದ ಚತಲಪುರದಲ್ಲಿ ನಾವೇನು ಚಳುವಳಿ ಮಾಡುವಂತ ಸಂದರ್ಭದಲ್ಲಿ ಏನಾದ್ರೂ ಒಂದು ಟ್ವಿಸ್ಟ್ ಮಾಡಬೇಕು, ಈ ಜನರ ಒಂದು ದೊಡ್ಡ ಟೀಮ್ ತರಬೇಕು ಅಂತೇಳಿ ನಾವು ಪ್ರಯತ್ನವನ್ನು ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಚಿಂತಾಮಣಿಯ ಜನರನ್ನು ಇವತ್ತು ನಾವೆಲ್ಲರೂ ಕೂಡ ಜ್ಞಾಪಿಸಬೇಕಾಗಿದೆ. ಇವತ್ತು ಕಾರಣ ಏನು, ಅವತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕೂತಂತ ಸಂದರ್ಭದಲ್ಲಿ ಈ ಭಾಗದ ಈಗಿನ ಮಂತ್ರಿಗಳು ಸುಧಾಕರ್ ಅವರು ಇರ್ಬೋದು, ಮಾಜಿ MLA ಆದಂತ JK Krishnareddy ಅವರು ಇರ್ಬೋದು, ನಾವು ಭೇಟಿ ಮಾಡಿದ್ವಿ. ಎಷ್ಟೊತ್ತಿಗೆ ಭೇಟಿ ಮಾಡಿದ್ವಿ? ರಾತ್ರಿ 12:30 ಭೇಟಿ ಮಾಡಿದ್ವಿ. ಬೆಳಗ್ಗೆಯಿಂದ 5, 5:15 ಗಂಟೆ ಚಿಕ್ಕಬಳ್ಳಾಪುರದಲ್ಲಿ ಕೂತು ನಾವು ನಾಳಿನ ಕಾರ್ಯಕ್ರಮ ಏನಂತೇಳಿ ರಾತ್ರಿ ಭೇಟಿ ಮಾಡಿದ್ವಿ. ಇಡೀ ಬಯಲು ಸೀಮೆಯ ತುಸ್ತು ಮಾಡಿದ್ದು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಿಮ್ಮ ಚಿಂತಾಮಣಿ ತಾಲೂಕಿನ ಏನೇ ಅವತ್ತು 11,000 ಜನ ಬೈಕ್ಗಳು ಬಂದು ಇಡೀ ಜಿಲ್ಲೆಗೆ ನೀರು ಬರಲಿಕ್ಕೆ, ಅವಿಭಾಜ್ಯ ಜಿಲ್ಲೆಗೆ ಮೂಲ ಕಾರಣನೂ ಕೂಡ ನಿಮ್ಮ ಅನ್ನದಾತ ಪ್ರಭುಗಳು. ಯಾಕಂದ್ರೆ ನೀವು ಗಟ್ಟಿ ಮುಟ್ಟಿನೇ ಇದ್ದೀರಿ. ಅದೇ ಗಟ್ಟಿತನ, ಅದೇ ಗಟ್ಟಿತನ ನೀವು ಮುಂದೆ ನಡಿಬೇಕು. ಇವತ್ತು ಚಿಂತಾಮಣಿ ತಾಲೂಕು ಮತ್ತು ಶಿಡ್ಲಘಟ್ಟ ತಾಲೂಕಲ್ಲಿ 55 ಕೆರೆಗಳಿಗೆ ನೀರುಣಿಸುವಂತ ಮೂರನೇ ಹಂತದ ಯೋಜನೆಗೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಿದ್ದೇವೆ. ತಾವೆಲ್ಲರೂ ಕೂಡ ಇನ್ನೂ ಗಟ್ಟಿಮುಟ್ಟಾಗಿ ಆಗ್ಬೇಕಾಗ್ತದೆ, ಇನ್ನೂ ಹೋರಾಟವನ್ನು ಮಾಡಬೇಕಾಗ್ತದೆ. ಇವತ್ತು ರೈತ ಸಂಘ ಬರೀ ಜಿಲ್ಲೆಗೆ ಅಲ್ಲದೆ ರಾಜ್ಯಕ್ಕೂ ಕೂಡ ಕೊಡುಗೆ ಕೊಟ್ಟು ರಾಷ್ಟ್ರಕ್ಕೂ ಕೊಟ್ಟೈತೆ. ಅದೇ ರೀತಿ ಇವತ್ತು ಈ ಜಿಲ್ಲೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಅನೇಕ ರೀತಿಯಾದಂತಹ ಕೊಡುಗೆಗಳನ್ನು ಕೊಟ್ಟಿದೆ. ಬರೀ ರೈತರಿಗೆ ಅಲ್ಲದೆ ಅಧಿಕಾರಿಗಳಿಗೂ ಕೂಡ ಕೊಡುಗೆಯನ್ನು ಕೊಟ್ಟಿದ್ದೇವೆ. ಸಂದರ್ಭದಲ್ಲಿ ಈ ಪ್ರೋತ್ಸಾಹಧನ ಕೊಡಿಸಿದ್ದು ಕೂಡ ಇದೇ ರೈತ ಸಂಘನೇ ಕೊಡಿಸಿದ್ದು. ಆದ್ರೆ ಅದು ನಿಮ್ಮಲ್ಲಿ APMC ಅಲ್ಲಿ ಆದಂತ ಲೋಪದಿಂದ ನಾವು ಸುಮ್ಮನೆ ಆದ್ವಿ. ಇವತ್ತು ಮಾವಿಗೆ ಪ್ರೋತ್ಸಾಹ ಕೊಟ್ಟಿದ್ದು ಇದೇ ರೈತ ಸಂಘ. ಅನೇಕ ರೀತಿಯಲ್ಲಿ ಎಲ್ಲ ರಂಗದಲ್ಲೂ ಕೂಡ ಇವತ್ತು ರೈತ ಸಂಘ ಗಟ್ಟಿಯಾಗಿದೆ. ತಾವು ಕೂಡ ಗಟ್ಟಿತನವಾಗಿ ಬೆಳೆಸಿ, ಗಟ್ಟಿಯಾಗಿ ಈ ರೈತ ಸಂಘವನ್ನು ಬೆಳೆಸುವ ಮುಖಾಂತರ ಈ ತಾಲೂಕು ಮತ್ತು ಜಿಲ್ಲೆಗೆ ಮಾದರಿ ಆಗ್ಬೇಕು, ರಾಜ್ಯಕ್ಕೆ ಮಾದರಿ ಆಗ್ಬೇಕು. ಏನಾದ್ರೂ ಒಂದು ಕರೆಯನ್ನು ಕೊಟ್ರೆ.